Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚೆನ್ನಗಿರಿಯ ಕಾಗ್ಮಾ ಅಡಿಕೆ ಮಾರಾಟ ಸಂಸ್ಥೆಯು ಒಂದು ಸಹಕಾರ ಸಂಸ್ಥೆಯಾಗಿದ್ದು, ಪ್ರಸ್ತುತ ಸಾಲಿನಲ್ಲಿ 22,01,314 ರುಗಳ ನಿವ್ವಳ ಲಾಭವನ್ನು ಗಳಿಸಿದೆ ಅಂತ ಕಾಗ್ಮಾ ಅಧ್ಯಕ್ಷ ಹಾಲಪ್ಪ ಎಚ್ ಅವರು ಹೇಳಿದರು. ಶುಕ್ರವಾರ ಚನ್ನಗಿರಿ ಪಟ್ಟಣದ ದೊಂಡಿಯವಾಗ್ ಸಮುದಾಯ ಭವನದಲ್ಲಿ ಚನ್ನಗಿರಿ ಅಡಿಕೆ ಬೆಳೆಗಾರರ ಮಾರಾಟ ಸಹಕಾರ ಸಂಘದ 14ನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತುಮಕೂರು ಅಧ್ಯಕ್ಷರಾದಂತಹ ಎಚ್.ಎಸ್. ಶಿವಕುಮಾರ್ ಮಾತನಾಡಿದರು. ಹಾಗೆಯೇ ನಿರ್ದೇಶಕರಾದಂತಹ ಮಲ್ಲಿಕಾರ್ಜುನ ಎಚ್.ಎಸ್., ಹಾಗೆಯೇ ನಿರ್ದೇಶಕರಾದಂತಹ Jayanna G, Gurumurthy A.S., Gurulingappa T.S., Jagadish K, Rudraswamy MG, Basavarajappa K.R., Rajappa HM., Kubendrappa GN., Pushpa, ಹಾಗೆಯೇ ಕೆಪಿ ಸುರೇಖ, ಹಾಗೆಯೇ ಸಂಸ್ಥೆಯ ಸಿಇಒ ಆದಂತಹ ವಿನಾಯಕ ಧಾರವಾಡ, ಹಾಗೆಯೇ ಕಚೇರಿ ಸಹಾಯಕರಾದ ರುದ್ರೇಶ ಕೆಆರ್, ಮಂಜುಗಿರಿ ಎಚ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸದಸ್ಯರಿಂದ ಮಾತ್ರ ಮಾಡಿರೋದು. ಬೇರೆಯವರು ಯಾರು ಬಂದಿಲ್ಲ, ನಮ್ಮ ಸದಸ್ಯರು ಯಾರು ಬಂದಿಲ್ಲ. ಯಾರು ಲೋನ್ ತಗೊಂಡಿದ್ರು ಸುಮಾರು ಒಂದು 15 ಕೋಟಿ ನಾವು ಸಾಲ ಕೊಟ್ಟಿದ್ವಿ. 15 ಕೋಟಿ ಸಾಲ ಕೊಟ್ಟದಕ್ಕೆ ಒಂದು 18, 10, 20 ಕೋಟಿ 20 ಕೋಟಿ ಒಳಗೆ ಇದೆ ನಮ್ಗೆ ಅಡಿಕೆ ಬಂದಿರೋದು. ಅಷ್ಟು ಮಾತ್ರ ಅಡಿಕೆ ಬಂದಿದೆ. ಆದರೆ ದಯವಿಟ್ಟು ಎಲ್ಲ ನಮ್ಮ ಸದಸ್ಯ ಬಂಧುಗಳು ಮುಂದಿನ ವರ್ಷದಲ್ಲಿ ಅಡಿಕೆಯನ್ನು ಬಿಟ್ಟು ನಮಗೆ ಅಡಿಕೆ ಮಾರಾಟ ಮಾಡಿದರೆ ನಾವು ಜಾಸ್ತಿ ಲಾಭ ಮಾಡ್ಬೋದು. ಆ ತಿರುಗಿ ನಮಗೆ ಬರುತ್ತೆ, ಅದು ಎಲ್ಲಿ ಹೋಗಲ್ಲ ಲಾಭಾಂಶ. ಹಾಗಾಗಿ ಒತ್ತಿ ಹೇಳೋದೇನಂತಂದ್ರೆ ನಮ್ಮ ಸದಸ್ಯರು ಎಲ್ಲರೂ ಈಗ ಬಿಡ್ತಾ ಇರೋದು ಸದಸ್ಯರು ಸಾಲ ತಗೊಂಡ್ರೆ ಮಾತ್ರ ಅಡಿಕೆ ಬಿಡ್ತಾ ಇದ್ದೀರಿ. ಒಳ್ಳೆ ರೇಟನ್ನೇ ಕೊಡ್ತೀವಿ. ತುಮಕೂರಲ್ಲಿ ಸರಾಸರಿ ಏನು ಬೆಳೆಯುತ್ತೆ ಅದು ರೇಟ್ ಆಗುತ್ತೋ ಅದಕ್ಕಿಂತ ಉತ್ತಮವಾದ ರೇಟನ್ನೇ ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಮೆಂಬರು ಅಡಿಕೆ ಬಿಡಬೇಕು ಅಂತೇಳಿ ಮೊದಲನೇದಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹಾಗಾಗಿ ಏನು 14 15 ಕೋಟಿ ಸಾಲ ತಗೊಂಡಿದ್ರು, ಆ ಅಡಿಕೆಯಲ್ಲಿ ನಮಗೆ ಬಂದಂಥ ಲಾಭ 64,74,000 ರೂಪಾಯಿ. ನಮಗೆ ಅಡಿಕೆಯಿಂದ ಬಂದಂಥ ಲಾಭ 14 ಕೋಟಿ ನಾವೇನು ಸಾಲ ಕೊಟ್ಟಿದ್ದು ಅದರಲ್ಲಿ 64 ಕೋಟಿ 74 ಲಕ್ಷ ಲಾಭ ಬಂದಿದೆ. ಆಮೇಲೆ ನಾವು ಕೊಟ್ಟಂಥ 14 ಕೋಟಿ ಏನು ಸಾಲ ಕೊಟ್ಟಿದ್ವಿ, ಅದಕ್ಕೆ ಬಡ್ಡಿ ಬಂದಿರೋದು 1,39,74,536 ರೂಪಾಯಿ ಬಡ್ಡಿ ಬಂದಿದೆ. ಬಡ್ಡಿನೇ ಜಾಸ್ತಿ ಬಂದಿರೋದು ನಮಗೆ, ಯಾಕಂದ್ರೆ ಅಡಿಕೆ ಬಂದಿಲ್ಲ ನಮಗೆ. ನೇರ ಖರೀದಿ ಅಂತೇಳಿ ಮಾಡಿದ್ವಿ, ಹಂಗಾಗಿ ಅಡಿಕೆ ಬಂದಿಲ್ಲ. ನೇರ ಖರೀದಿಗೆ ನೀವೆಲ್ಲ ತುಂಬ ಒತ್ತು ಕೊಟ್ಟು ನೇರ ಖರೀದಿಯಿಂದ ಮಾಡಿದರೆ ಇನ್ನೂ ಹೆಚ್ಚಿನ ಲಾಭ ಗಳಿಸ್ಬೋದು ಅಂತೇಳಿ ನಿಮ್ಮಲ್ಲಿ ಹೇಳ್ತಾ, ಹಾಗೆ ಇತರೆ ಕೆಲವು ಆದಾಯಗಳಿಂದ ಒಂದು 63,000 ಬಂದಿದೆ. ಗೋಡನ್ ಬಾಡಿಗೆ ಅಂತೇಳಿ ನಾವು ಕಾಕ್ಮದವರಿಗೆ ಒಂದು ಬಾಡಿಗೆ ಕ್ಯಾಟ್ನಲ್ಲಿ ಒಂದು ಗೋಡನನ್ನು ಬಿಟ್ಕೊಟ್ಟಿದ್ವಿ ಈ ಒಂದು ವರ್ಷ. ಅವರಿಂದ ಒಂದು 2,20,000 ಅವರಿಂದ ಬಂದಿದೆ. ಮತ್ತು ಅಂಚೆ ವೆಚ್ಚ ಅಂತ ಅದೊಂದು ಅಂಚೆ ಕಡೆಯಿಂದ ಒಂದು 1,300, ಒಟ್ಟು ನಮಗೆ 2 ಕೋಟಿ 7 ಲಕ್ಷ ಟೋಟಲ್ ನಮಗೆ ಲಾಭ ಬಂದಿರತಕ್ಕಂಥದ್ದು. ಇಲ್ಲಿ ನಿವ್ವಳ ಲಾಭ 22, ಕೆಲವರು ಯಾರು ಕೇಳಿದ್ರು, ಫೋನ್ ಮಾಡಿ ಕೇಳಿದ್ರು, ಯಾಕಪ್ಪ 22 ಲಕ್ಷ ಅಂತೇಳಿ. ನಮಗೆ ನಿವ್ವಳ ಲಾಭ ಬಂದಿರೋದು ಒಟ್ಟು ಟೋಟಲ್ 2 ಕೋಟಿ 7 ಲಕ್ಷ ಲಾಭ ಗಳಿಸಿದೆ ಇವತ್ತು ಸೊಸೈಟಿ. 14 ಕೋಟಿ ಸಾಲ ಕೊಟ್ಟರು ನಾವು, 2 ಕೋಟಿ ಲಾಭ ಬಂದಿದೆ. ಅದರಲ್ಲಿ ನಾವು ಈ 2 ಕೋಟಿ ಸಾಲದಲ್ಲಿ ಏನು ಮಾಡೋದು, ಇವೆಲ್ಲ ಖರ್ಚುಗಳು ಮಾಮೂಲು ಇರ್ತವೆ. ಸಿಬ್ಬಂದಿ ಸಂಬಳ ಇರ್ಬೋದು, ಲೆಕ್ಕ ಪರಿಶೋಧನಾ ಬಾಡಿಗೆ, ದೇಣಿಗೆ, ಇವೆಲ್ಲ ಮಾಮೂಲಾಗಿರ್ತವೆ. ಇವನ್ನು ಹೊರತುಪಡಿಸಿ ನಾವು ನಿಮ್ಮ ಸದಸ್ಯರಿಗೆ 1%ನಂತೆ 1 ಲಕ್ಷ ಶೇರಿಯಲ್ಲಿ ನಿಮ್ಮ 1.5 ಲಕ್ಷ ಶೇರಿತ್ತು.
1 ಲಕ್ಷವನ್ನ ಡಿಪಾಸಿಟ್ ಅಂತ ಮಾಡ್ಕೊಂಡಿದ್ವಿ. ಆ 1 ಲಕ್ಷಕ್ಕೆ 1% ಅಂತೆ 70,43,424 ರೂಪಾಯಿಯನ್ನ ತೆಗೆದಿಟ್ಟಿದ್ದೀವಿ ನಿಮಗೆ 1% ಅಂತೆ. ಆ 12,000 1 ಲಕ್ಷಕ್ಕೆ ಆ ತೆಗೆದಿಟ್ಟು ನಂತರ ನಮ್ಮಲ್ಲಿ ಹಿಂದೆ 9 ವರ್ಷ ಟ್ಯಾಕ್ಸನ್ನು ಕಟ್ಕೊಂತ ಬಂದಿದ್ದಿಲ್ಲ. ಈ ಸೊಸೈಟಿ ಹುಟ್ಟಿದಾಗಿಂದ 9 ವರ್ಷಗಳ ಕಾಲ ಎಲ್ಲ ದುಡ್ಡನ್ನು ನಾವು ಹಂಚ್ಕೊಂಡ್ಬಿಟ್ಟಿದ್ವಿ. 9 ವರ್ಷ, 9ನೇ ವರ್ಷ ಆದಮೇಲೆ ನಮಗೆ ನೋಟಿಸ್ ಬರಕತ್ತಿದ್ವು. ನಾವು ಸೌಹಾರ್ದ ಅಂತೇಳಿ ನಮಗೆ ಟ್ಯಾಕ್ಸ್ ಬರಲ್ಲ ಅಂತೇಳಿ ಎಲ್ಲ ದುಡ್ಡು 30,000 35,000 ಈಗೆಲ್ಲ ಹಂಚ್ಕೊಂಡಿದ್ವಿ. ಅದರ ಪರಿಣಾಮವಾಗಿ ಈಗ 4 ಈ ಅವಧಿಯಲ್ಲಿ ನಾವು ಆವಾಗ ವಿವಾದ ವಿಶ್ವಾಸ ಅಂತೇಳಿ 3 ವರ್ಷ ಒಂದು ಕೋರ್ಟ್ಗೆ ಹೋಗಿದ್ವಿ. ಒಂದೇ ಸಲ ಒಂದು 3 ವರ್ಷ ಅಸಲು ಕಟ್ಟಿ ಕ್ಲಿಯರ್ ಮಾಡಿದ್ವಿ. ಅದಾದಮೇಲೆ ಈಗ 4 ವರ್ಷ, ಪ್ರತಿ ವರ್ಷ ಒಂದೊಂದು ವರ್ಷದ್ದು, ಪ್ರತಿ ವರ್ಷ ಒಂದೊಂದು ವರ್ಷದ ಹಿಂದಿನ ಟ್ಯಾಕ್ಸ್ ನಾವು ಈ ವರ್ಷನೂ ಸಹ 19-20ನೇ ಸಾಲಿನ ಟ್ಯಾಕ್ಸನ್ನು 37,73,251 ರೂಪಾಯಿ 19-20ನೇ ಇಸ್ವಿದ ಈ ವರ್ಷ ಟ್ಯಾಕ್ಸ್ ಕಟ್ಟಿದ್ವಿ. 70,43,000 ಒಂದು, 37,73,000 ಒಂದು ಟ್ಯಾಕ್ಸ್, ಅದೆರಡಾಗಿ ಉಳಿದಿರೋಂಥದ್ದು 22 ಲಕ್ಷ. ನಿವ್ವಳ ಲಾಭ ನಮಗೆ 1 ಕೋಟಿ 30 ಲಕ್ಷ ಈ ವರ್ಷ ಬಂದಿರೋಂಥ ಲಾಭ. 1 ಕೋಟಿ 30 ಲಕ್ಷ ಲಾಭ ಅಂತೇಳಿ ನಿಮ್ಮಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದಾದಮೇಲೆ ಆಕ್ಸಿಸ್ ಬ್ಯಾಂಕಿಗೆ 40 ಲಕ್ಷ ಬಡ್ಡಿ ಕಟ್ಟಿದ್ವಿ. ಅಲ್ಲಿ ನಾವು ಒಂದು 5 ಕೋಟಿ ಸಾಲ ತಗೊಂಡಿದ್ವಿ. ಇವತ್ತು ಒಂದು 3.5 ಕೋಟಿ ಸಾಲ ಇದೆ. ಇವತ್ತು 3.5 ಕೋಟಿ ಸಾಲ ಇದೆ. 15 14 ಕೋಟಿ ರೈತರಿಗೆ ಸಾಲ ಕೊಟ್ಟಿದ್ವಿ ಈ ವರ್ಷ. ಹೋದ ವರ್ಷ 15 ಕೋಟಿ ಕೊಟ್ಟಿದ್ವಿ, ಅದು 100% ವಸೂಲಿ ಆಗಿದೆ. ಈ ವರ್ಷನೂ 15 ಕೋಟಿ ಸಾಲ ಕೊಟ್ಟಿದ್ದೀವಿ. ಹಾಗಾಗಿ ಸಾಲ ಕೊಟ್ಟು ತಗೊಂಡರೂ ಅಡಿಕೆ ಬಿಟ್ಟೇ ಬಿಡ್ತಾರೆ. ಇನ್ನು ಸಾಲ ತಗೊಂಡೇ ಇದ್ದರೂ ಸಹ ಅಡಿಕೆ ಬಿಟ್ಟು ಈ ಒಂದು ಸಂಘ ಹೆಚ್ಚಿನ ಸಂಖ್ಯೆಯಲ್ಲಿ ಲಾಭ ಗಳಿಸಿದೆ. ಅದು ನಿಮಗೂ ಎಲ್ಲರಿಗೂ ಎಲ್ಲರಿಗೂ ಒಂದು ಒಳ್ಳೆಯದಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವರ್ಷ ಲಾಭಾಂಶ ವಿಲೇವಾರಿ ಅಂತ ಹೇಳಿದ್ರೆ, ಈ 12,000 ಏನಿತ್ತು 1 ಲಕ್ಷಕ್ಕೆ, ಆ ಒಂದು 12,000 ಜೊತೆಗೆ 12 ಟೋಟಲ್ಲಿ ನಿಮ್ಮ 1.5 ಲಕ್ಷಕ್ಕೆ 12% ಹಂಗೆ ಟೋಟಲ್ ನಿಮ್ಮ 1.5 ಲಕ್ಷಕ್ಕೆ 18,000 ರೂಪಾಯಿನ ಲಾಭ ಕೊಡಬೇಕು, ಇದನ್ನು ಕೊಡಬೇಕು ಡಿವಿಡೆಂಟ್ ಅಂತೇಳಿ. ಮತ್ತೆ ಇದು ಬಡ್ಡಿ ಮತ್ತೆ ಇದು ಸೇರಿ 18,000 ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ನಿಮಗೆಲ್ಲ 50,000 ಮಾತ್ರ ಶೇರ್ ಇರೋರಿಗೆ 6,000 ಬರುತ್ತೆ. ಕೆಲವರು 50,000 ಶೇರ್ದಾರ್ ಇದ್ದಾರೆ, 1 ಲಕ್ಷ ಡಿಪಾಸಿಟ್ ವಾಪಸ್ ತಗೊಂಡೋಗಿದ್ರು, ಅವರಿಗೆ 6,000 ಮಾತ್ರ ಸಿಗುತ್ತೆ. 1.5 ಲಕ್ಷ ಇರೋರಿಗೆ 18,000 ರೂಪಾಯಿ ಈ ವರ್ಷ ಲಾಭಾಂಶ ವಿಲೇವಾರಿ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ಇನ್ನೂ ಒಂದ್ಸರಿ ಹೇಳ್ಬೇಕು ಅಂತಂದ್ರೆ, ಖಂಡಿತ ನೀವೆಲ್ಲ ಅಡಿಕೆ ಬಿಡಬೇಕು. ಯಾಕಂದ್ರೆ ನಾವು ನೇರ ಖರೀದಿ ನಿಲ್ಲಿಸ್ಬಿಟ್ಟಿದ್ವಿ. ನೀವು ಅಡಿಕೆ ಬಿಡಲಿಲ್ಲ ಅಂದ್ರೆ ನಿಮ್ಗೆ ಇಷ್ಟೇ 1% ಅರ್ಧ ಪರ್ಸೆಂಟ್ ಬಡ್ಡಿ ತಗೊಂಡು ನಾವು ಸುಮ್ಮನಿರ್ಬೇಕಾಗ್ತದೆ. ಹೆಚ್ಚಾಗಿ ಅಡಿಕೆ ಬಿಟ್ಟರೆ ಮಾತ್ರ ಲಾಭ ಸಿಗುತ್ತೆ ನಮಗೆ.
ಅಂತಲೇ ಶುರು ಮಾಡಿದ್ದು ಅದು ಕಾಗ್ಮಾ ಸೌಹಾರ್ದ ಸಹಕಾರ ಸಂಘ.
ಅದು ಕ್ರಮೇಣ ನಾವು ಮಾಡೋದು ನನಗೂ ಗೊತ್ತಿಲ್ಲ, ಕಾನೂನು ಬಗ್ಗೆ ಸ್ಪಷ್ಟ ಅರಿವಿರಲಿಲ್ಲ. ಆಮೇಲೆ ಬೇರೆ ಸೊಸೈಟಿಗಳು ನಡೆಸ್ತಿದ್ದರು ಕೂಡ ಈ ನೋಟಿಸ್ ಕೊಡೋದು, ಇಷ್ಟೊಂದು ಇನ್ಕಮ್ ಟ್ಯಾಕ್ಸ್ಗಳು ನೋಟಿಸ್ ಕೊಡೋದು, ಫಾಲೋ ಅಪ್ ಮಾಡೋದೆಲ್ಲ ಇರಲಿಲ್ಲ. ಅವಾಗ ಕಳೆದ 5-6 ವರ್ಷ ಚೆನ್ನಾಗೇ ಎಲ್ಲ ಆಯಿತು. ಸುಮಾರು ಒಂದು 6 ವರ್ಷ ಆದ್ಮೇಲೆ ನೋಟಿಸ್ ಕೊಡೋಕೆ ಶುರು ಮಾಡಿದ್ರು. ಏನಂತ ಅಂತ ಹೇಳಿದ್ರೆ, ಈ ಸಹಕಾರಿ ಸಂಘಗಳಲ್ಲಿ ಯಾರು ಅಡಿಕೆ ಬೆಳೀತಾನೋ, ಮೆಂಬರ್ ಇದ್ದಾನೋ, ಆ ಮೆಂಬರು ಅವ್ನು ಬೆಳೆದಂಥ ಅಡಿಕೆ ತಗೊಂಬಂದು ನಮ್ಮ ಸೊಸೈಟಿಯಲ್ಲಿ ಮಾರಾಟ ಮಾಡಿದ್ರೆ ಮಾತ್ರ ಇನ್ಕಮ್ ಟ್ಯಾಕ್ಸ್ ಎಕ್ಸಮ್ಷನ್ ಇದೆ ಅಂತ ಬಂತು. ಆಯ್ತು, ನಿಮ್ ಕೆಳಗೆ ಇತ್ತು ಅದು, ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಆ ನೋಟಿಸ್ ಕೊಡೋಕೆ ಶುರು ಮಾಡಿದ್ಮೇಲೆ ನಮಗೆ ಸುಮಾರು ಒಂದು 3 ಕೋಟಿ ಮೇಲೆ ಅಮೌಂಟ್ ಕಟ್ಟಿದ್ವಿ ಟ್ಯಾಕ್ಸ್. ನಾವು ನೋಟಿಸ್ ಕೊಡೋಕೆ ಶುರು ಮಾಡಿದ್ವಿ, ಕೋರ್ಟ್ಗೆ ಹಾಕಿದ್ವಿ. ಕೋರ್ಟಲ್ಲಿ ಕೂಡ ಅವ್ರ ಪರವಾಗಾಯಿತು. ಆಮೇಲೆ ವಿವಾದ ಸೆ ವಿಶ್ವಾಸ ಅನ್ನೋ ಸ್ಕೀಮಲ್ಲಿ ಅವನ್ನೆಲ್ಲ ಪೇಮೆಂಟ್ ಮಾಡಿ ಮಾಡಿ ಸೆಟ್ಲ್ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರನ ಟ್ರೇಡ್ ಬೇಡ, ಅರ್ಥ ಆಯ್ತಲ್ಲ? ನಾವೇನಾದ್ರು ವ್ಯವಹಾರ ಮಾಡೋದಿದ್ರೆ ನಮ್ಮ ಮೆಂಬರು ಏನು ಅಡಿಕೆ ಬೆಳೆದಿದ್ದಾರೋ ಆ ಬೆಳೆದಿರೋ ಅಡಿಕೆನ ನಾವು ಕಾಗ್ಮದಿಂದ ಕೊಂಡ್ಕೊಂಡು ಕಳಿಸಿದ್ರೆ ಮಾತ್ರ ಇನ್ಕಮ್ ಟ್ಯಾಕ್ಸ್ ಇದೆ. ನಮ್ಮ ರೈತರು ಅಡಿಕೆನೇ ಬಿಡ್ತಾ ಇಲ್ಲ ಅಲ್ಲಿಗೆ. ಅಡಿಕೆ ತರ್ರಿ ತರ್ರಿ ಅಂತಂದೇಳಿ ಸಾಕಾಯ್ತು. ನಾವು ಬರೀ ತುಮಕೋಸಿಂದ ಮಾತ್ರ ಪರ್ಚೇಸ್ ಮಾಡ್ತಾ ಇದ್ವಿ. ಅದಕ್ಕೆ ಇತ್ತೀಚೆಗೆ ನಾವು ಲೋನ್ ಕೊಡೋಕೆ ಶುರು ಮಾಡಿದ್ವಿ. ಲೋನ್ ಕೊಡೋದ್ರಿಂದ ನಾವು ಹೋದ ವರ್ಷ ಸುಮಾರು ಒಂದು 16-17 ಕೋಟಿ, 16-17 ಕೋಟಿ ಅಡಿಕೆ ಬಂದಿದೆ. ಈಗ ಮತ್ತೆ ಹೊಸ ಶುರು ಮಾಡ್ದಂಗೆ ಇದು ಹೋದ ವರ್ಷದಿಂದ ಮತ್ತೆ ಈಗ ಅಂತ ಅಂತ ಲೋನ್ ಜಾಸ್ತಿ ಕೊಡ್ಕೊಂತ ಅಡಿಕೆ ಜಾಸ್ತಿ ಕಟ್ಕೊಂಡು ತುಮಕೋಸ್ ಏನ್ ಮಾಡ್ತಾ ಇದೆಯಾ ಅದೇ ಆಕ್ಟಿವಿಟಿ ಮಾಡ್ತಾ ಇದೆ. ಇಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಮ್ಮ ರೈತರ ಅಡಿಕೆನ ನಾವೇ ಕೊಂಡ್ಕೊಂಡು ನಾವೇ ಟ್ರೇಡ್ ಮಾಡ್ತೀವಿ. ಅರ್ಥ ಆಯ್ತಾ?
ಎಂದು ಮುಂದುವರಿಸುತ್ತಾ ಮುಂದಿನ ವಿಭಾಗ 24-25 ಸಾಲಿನ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ನಮೂದಿಸಿರುವ ನ್ಯೂನತೆಗಳಿಗೆ ತಯಾರಿಸಿರುವ ಅನುಪಾಲನಾ ಕ್ರಮ ಓದುವುದು ಮತ್ತು ಅನುಮೋದನೆ ನೀಡುವ.
ಆಪತ್ಕಾಲ ನಿಧಿ ಮೊಬೈಲ್ಗಳನ್ನು ಸಂಘದಿಂದ ಹೊರಗಡೆ ಪ್ರತ್ಯೇಕ ಠೇವಣಿ ಇಡಲು ಕ್ರಮ ಇಡುವುದು. ಈ ಮೊಬೈಲನ್ನು ವ್ಯವಹಾರದಲ್ಲಿ ಬಳಸಿರುವುದು ಕಾಯ್ದೆ ಉಲ್ಲಂಘನೆ ಆಗಿರುತ್ತದೆ. ಇತರ ನಿಧಿಗಳ ಮೊಬೈಲ್ಗಳನ್ನು ಸಂಘದಿಂದ ಹೊರಗಡೆ ಪ್ರತ್ಯೇಕ ಠೇವಣಿ ಇಡಲು ಕ್ರಮ ಇಡುವುದು. ಈ ಸೌಹಾರ್ದ ಸಹಕಾರಿ ಸಂಘದ ಪ್ರಮುಖ ಉದ್ದೇಶ ಅಡಿಕೆ ಖರೀದಿ, ಸದಸ್ಯರಿಗೆ ಅಡಿಕೆ ಅಡಮಾನ ಸಾಲ, ಸಂಸ್ಕರಣಾ ಸಾಲವಾಗಿರುವುದರಿಂದ ಕೆಲವು ನಿಧಿಗಳನ್ನು ವ್ಯವಹಾರದ ಸಲುವಾಗಿ ವ್ಯವಹಾರದಲ್ಲಿ ಬಳಸಿಕೊಂಡಿದೆ. 24-25ನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ತಮ್ಮ ಅನುಮೋದನೆ ಪಡೆಯಲು ಇಚ್ಛಿಸುತ್ತೇನೆ. ಜನರಲ್ ರಿಸರ್ವ್ ಮತ್ತು ಇನ್ನೊಂದು ಮತ್ತೊಂದು ಪ್ರತಿಯೊಂದು ನಿಧಿ ಅದ, ಆ ರಿಸರ್ವ್ ಫಂಡನ್ನು ಬೇರೆ ಬ್ಯಾಂಕಲ್ಲಿ ಇಡಬೇಕು ಅಂತ ಹೇಳ್ತಾರೆ. ನಾವು ನಮ್ಮ ಸದಸ್ಯರುಗಳಿಗೆ ಲೋನ್ ಕೊಟ್ಟಿವಿ, ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕು. ಮಿತಿಯನ್ನು ನಿಗದಿಪಡಿಸಲಾಗಿದೆ. ನಿಯಮಿತ ಅವಧಿಯಲ್ಲಿ ಬಂದಿರುವ ಅರ್ಜಿಗಳನ್ನು ಪರಿಶೀಲಿಸುವುದು. ಯಾವುದೇ ರೀತಿಯ ಅರ್ಜಿಗಳು ಬಂದಿರುವುದಿಲ್ಲ.
ಯಾವುದೇ ಅರ್ಜಿಗಳು ಬಂದಿರುವುದಿಲ್ಲ. ಮುಂದಿನ ಕಾರ್ಯಕ್ರಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬರಬಹುದಾದ ಇತರ ವಿಷಯಗಳು ಹಾಗೂ ಅಧ್ಯಕ್ಷರ ಭಾಷಣ ಎರಡೂ ಸಹ ಸೇರಿ ಅಧ್ಯಕ್ಷರಿಗೆ ಭಾಷಣ ಮಾಡಬೇಕಾಗಿ ವಿನಂತಿಸುತ್ತೇನೆ.
ಹೇಳಿದರು. ಹಾಗೇನೆ ಈ ಒಂದು
ಪ್ರತಿಯೊಂದರಲ್ಲೂ ಕೂಡ ಅವ್ನು ಗಮನಿಸ್ತಾನೆ. ನಾವು ಹಿಂದೇನಾಗಿತ್ತು ಅಂದರೆ ತುಮಕೂರು ರೈತರದಯ, ಕಾಕ್ಮನ ರೈತರದಯ. ತುಮಕೂರು ರೈತರು ತಂದ ಅಡಿಕೆನ ಕಾಕ್ಮದಲ್ಲಿ ಖರೀದಿ ಮಾಡಿದ್ರಿಂದ ರೈತರಿಂದ ರೈತರೇ ತಗೊಂಡಿದ್ದೀವಿ ಅಂತೇಳಿ ಅದರಿಂದ ಪಡೆದಂಥ ಅಡಿಕೆಯಿಂದ ನಾವು ಮಾರಾಟ ಮಾಡಿದ್ವಿ, ಅದಕ್ಕೆ ಟ್ಯಾಕ್ಸ್ ಇಲ್ಲ ಅಂತ ತಪ್ಪು ಅಭಿಪ್ರಾಯ ತಿಳ್ಕೊಂಡಿದ್ರು. ನಂತರ ಬಂದದ್ರಿಂದ 5-6 ವರ್ಷ ಆದ ನಂತರ ಆವರೆಗೆ ಏನು ಮಾಡಿದ್ರು, ಸ್ಟೇಟ್ಗೆ ಏನು ಬರುತ್ತೋ ಅದನ್ನ 1.5 ಗಂಟೆ ಎಲ್ಲ ನಾವು ಧಾರಾಳ ಕೊಟ್ಟೆವು. ಕೊಟ್ಟಂದ್ರೆ ಇತ್ತೀಚೆಗೆ ಏನಾಯ್ತು ಅಂತಂದರೆ ಹಿಂದಿಂದೆಲ್ಲ ತುಮಕೂರು ಸದಸ್ಯರಿಂದ ತಕ್ಕಂಡಂಥ ಅಡಿಕೆನ ಕಾಕ್ವಾ ಸದಸ್ಯರು ಖರೀದಿ ಮಾಡಿದರೆ ಅವರು ಕಾಕ್ವಾ ಸದಸ್ಯರು ಮಾತ್ರ ಮಾತ್ರ ತಕ್ಕಂಡ್ರೆ ಮಾತ್ರ ಅದಕ್ಕೆ ಏನು ಆದಾಯ ತೆರಿಗೆ ರಿಯಾಯಿತಿ, ತುಮಕೂರಿಂದ ಅಥವಾ ದಲ್ಲಾಳಿ ಅಂಗಡಿ ಆಯ್ತು ಅಂತಂತೇಳಿ. ಈಗ ಏನಾಗಿದೆ ಅಂದರೆ ನಾವು ಕಾಕ್ವಾದಾಗ ಏನು ಸದಸ್ಯರಿದಾರೆ ಅವ್ರ ತಗ ಅಡಿಕೆ ತಗೊಂಡ್ರೆ ಮಾತ್ರ ಅದಕ್ಕೆ ಟ್ಯಾಕ್ಸ್ ಕಟ್ಟಂಗಿಲ್ಲ, ತುಮಕೂರಿಂದ ತಗೊಂಡ್ರೆ ನಾವು ಟ್ಯಾಕ್ಸ್ ಕಟ್ಟಬೇಕು. ಆ ಉದ್ದೇಶನೇ ತುಮಕೂರು ನಾವು ಟೆಂಡರ್ ಹಾಕ್ತಿದ್ವಲ್ಲ, ಆಗ್ತದೆ ಅದು ಸರಾಸರಿ ನಡೀತಿತ್ತು. ವರ್ಷದ 15, 20, 25 ಸಾವಿರ ಕ್ವಿಂಟಲ್ ತಗೊಂಡು ನಾವು ಖರೀದಿ ಮಾಡ್ತಿದ್ವಿ. ಖರೀದಿ ಮಾಡ್ತಿದ್ರೆ ಅದರಲ್ಲಿ ಒಂದು ನಮ್ಗೆ ಲಾಭ ಆಗ್ತಿತ್ತು. ಒಂದು ಚೀಲಕ್ಕೆ 70 kg 400 gram ತೂಕ ಮಾಡ್ತಾರಲ್ಲ, ಅದರಲ್ಲಿ ಕನಿಷ್ಠ 300 ಗ್ರಾಮ್ ನಮ್ಗೆ ಉಳಿತಾಯ ಆಗ್ತಿತ್ತು. ಒಂದು 20,000 ಚೀಲ ಖರೀದಿ ಮಾಡಿದ್ವಿ ಅಂತಂದರೆ ಅದರಲ್ಲಿ ಸುಮಾರು ಒಂದು ಕನಿಷ್ಠ ಅಂತಂದರೆ 18ರಿಂದ 20, 25 ಕ್ವಿಂಟಲ್ ನಮಗೆ ಹೆಚ್ಚುವರಿ ಅಡಿಕೆ ಉಳಿತಿತ್ತು. ಅದನ್ನು ಮಾರಾಟ ಮಾಡಿದ್ರೆ ನಾವು ಲಾಭಾಂಶದ ಅದನ್ನು ಕೂಡ ಹಂಚ್ಕೊತಿದ್ವಿ. ಈಗ ಏನಾಯ್ತು, ಅಲ್ಲಿಂದ ಖರೀದಿ ಬಿಟ್ರಾ ಇಲ್ಲಿ ನಮ್ಮ ಸದಸ್ಯರಿಗೆ ಕೊಡೋದು, ನಾವು ಒಂದು 5-6 ಸಾವಿರ ಚೀಲ ಬರುತ್ತೆ ನಮ್ಮ ಸದಸ್ಯರಿಂದ. ಅಲ್ಲಿ ಬರೋದಾದ್ರೆ ನಮ್ಮಲ್ಲೇ ಖರೀದಿ ಮಾಡಿರ್ತೀವಿ, ನಮ್ಮ ಹತ್ರ.